Burette ಅದ. This one is burette stand and this one is conical flask. Then this is a pipette and this is volumetric flask and of volume 100,000 ml, and this one is beaker, 1000 ml beaker, and this one is 100 ml beaker, and these are reagent bottles. And here spatula. ಇದು ನಾವು ಸ್ಪೆಚುಲಾನ ಸಾಲ್ಟ್ ಅನಾಲಿಸಿಸ್ಗೆ ಯೂಸ್ ಮಾಡ್ತೀವಿ. This test tube holder, ಇದು ಟೆಸ್ಟ್ ಟ್ಯೂಬ್ ಹೋಲ್ಡರ್ ಅದ ರೀ. ಇದು ವಾಚ್ ಗ್ಲಾಸ್, ಕೆಮಿಕಲ್ಸನ್ನು ವೇ ಮಾಡಲಿಕ್ಕೆ ವಾಚ್ ಗ್ಲಾಸನ್ನು ಯೂಸ್ ಮಾಡ್ತೀವಿ. And this is a beaker. ಇವು ಬೀಕರ್ 250 ml beakers ಅದಾವ. ಫನೆಲ್, ಇವು ಫನೆಲ್ಸ್ ಅದಾವ್ರಿ. ನಾವು ಫೈಬರ್ದು ಮತ್ತು ಗ್ಲಾಸ್ ಫನೆಲ್ಸನ್ನು ಯೂಸ್ ಮಾಡ್ತೀವಿ. ಇದು ಸ್ಕಿಪ್ಸ್ ಅಪಾರ್ಟಸ್ ಅಂತೇಳಿ, ಸ್ಕಿಪ್ಸ್ ಅಪಾರ್ಟಸ್ S2S ಅನ್ನು ನಾವು ಗ್ಯಾಸ್ ಪಾಸ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ ಸಾಲ್ಟ್ ಅನಾಲಿಸಿಸ್ ಸಲುವಾಗಿ. ಇವು ಮೆಜರಿಂಗ್ ಸಿಲಿಂಡರ್ಗಳು, ಟೆಸ್ಟ್ ಟ್ಯೂಬ್ ಸ್ಟ್ಯಾಂಡ್ ಅದಾವ. ಆಮ್ಯಾಗ ಬರ್ನರ್, ಈ ಬರ್ನರನ್ನು ನಾವು ಹೀಟ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಇಲ್ಲಿ ಸ್ಟ್ಯಾಂಡ್, ಪಿಪೆಟ್ ಸ್ಟ್ಯಾಂಡ್ ಅದ ರೀ. Pipette stand. These are polythene bottles for the water. Next ಇಲ್ಲಿ ಟ್ರೈಪಾಡ್ ಸ್ಟ್ಯಾಂಡ್, ಇದು ಟ್ರೈಪಾಡ್ ಸ್ಟ್ಯಾಂಡ್ ಅದ ರೀ. This is china dish. And ನಾವೀಗ ಸೋಡಿಯಂ ಅನ್ನ ತಗೊಂಡು ಈ ಸೋಡಿಯಂ ಅನ್ನ ಕೆರೋಸಿನ್ ಒಳಗಡೆ ಇಟ್ಟಿರ್ತೀವಿ ರೀ. ಯಾಕೆ ಕೆರೋಸಿನ್ದಾಗ ಇಡ್ಬೇಕಂತಂದ್ರೆ ಇದನ್ನ ಹೊರಗಿಟ್ರೆ ಆಕ್ಸಿಡೇಷನ್ ಆಗ್ತದ. ಅದಕ್ಕಾಗಿ ಕೆರೋಸಿನ್ದಾಗ, ಸೀಮೆ ಎಣ್ಣೆ ಒಳಗೆ ಹಾಕಿ ಇಟ್ಟಿರ್ತೀವಿ. ಈ ಒಂದು ಕೆರೋಸಿನ್ ಹಾಕಿಡ್ಲಿಪ್ಪ ಅಂದ್ರೆ ಸೋಡಿಯಂ ಅನ್ನ ಏನಾಗ್ತದೆ ರೀ, ಅದು ಹಾಳಾಗಿ ಬಿಡ್ತದೆ. ಅದಕ್ಕೆ ಈ ಸೋಡಿಯಂ ಮೆಟಲ್ ಅನ್ನ ನಾವು ನೀರಿಗೆ ಹಾಕಿದ್ರೆ ಅದೇನಾಗ್ತದಪ್ಪ ಅಂತಂದ್ರೆ ಬಸ್ಟ್ ಆಗ್ತದೆ. ಅದೊಂದು ಸಿಂಪಲ್ ಪ್ರಯೋಗನ ನಾನೀಗ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ಸೋಡಿಯಂ ಮೆಟಲ್ ಅದ ರೀ. ಈ ಸೋಡಿಯಂ ಮೆಟಲನ್ನು ಕೆರೋಸಿನ್ದಾಗ ಹಾಕಿಡ್ಬೇಕು, ಇಲ್ಲಾಂದ್ರೆ ಆಕ್ಸಿಡೇಷನ್ ಆಗಿ ಹಾಳಾಗಿಬಿಡ್ತದೆ. ಇದು ನೋಡ್ರಿ, ನೀರಿಗೆ ಹಾಕಿದಾಗ ಹೆಂಗೆ ವರ್ತಿಸ್ತದ ಸೋಡಿಯಂ ಮೆಟಲ್.
ಇದ್ರ ಹೆಸರು ಅಸ್ಕ್ಯಾರಿಸ್ ಅಂತ ಕರೀತಾರೆ. ಜಂತು ಹುಳು ಇದು. ಇದು ರೋಗ ಅಂತರ್ತಕ್ಕಂಥದ್ದು. ಇದು ಪ್ಯಾರಾಸೈಟ್ಗಳಲ್ಲಿ ಬರ್ತೈತಿ. ಎಂಡೋ ಪ್ಯಾರಾಸೈಟ್ಸ್ ಅಂತ ಕರೀತಾರ. ದೇಹದೊಳಗೆ ಮನುಷ್ಯರ ದೇಹದಲ್ಲಿ ಇವುಗಳು ವಾಸ ಮಾಡ್ತಾವ. ಮನುಷ್ಯ ಇದಕ್ಕೆ ಹೋಸ್ಟ್ ಅಂತ ಕರೀತಾರೆ, ಇದಕ್ಕೆ ಪ್ಯಾರಾಸೈಟ್ ಅಂತ ಕರೀತಾರೆ. ಸಣ್ಣ ಮಕ್ಕಳಲ್ಲಿ ಇದು ಇವುಗಳಿಂದ ಬರ್ತಕ್ಕಂಥ ರೋಗ ಬಹಳ ಹೆಚ್ಚಿರ್ತದೆ, ದೊಡ್ಡವರಲ್ಲಿ ಬಹಳ ಅತಿ ಕಡಿಮೆ. ಇವಕ್ಕೆ ಅಸ್ಕ್ಯಾರಿಸ್ ಅಂತ ಕರೀತಾರೆ. ಆ ನಂತರ ಇಲ್ಲಿ ಇದೆ ನೋಡ್ರಲ್ಲ, ಇದು ಸಮುದ್ರ ಜೀವಿ. ಇದು ಶಾರ್ಕ್ ಫಿಶ್. ಶಾರ್ಕ್ ಅತಿ ಅತಿ ದೊಡ್ಡ ಮೀನುಗಳಲ್ಲಿ ಇದು ಎರಡನೇದು. ನಿಜವಾಗಿಯೂ ತಿಮಿಂಗ್ಲ ಐತಿ, ತಿಮಿಂಗ್ಲ ಅದು ಮೀನಲ್ಲ. ಆ ನಂತರ ಇದೇನದಲ್ಲ, ಇದು ನಾವು ದೇಹದಲ್ಲಿ ಜೀವಕೋಶಗಳು ಹೆಂಗೆ ಡಿವೈಡ್ ಆಗ್ತಾವ, ಎರಡು ಇದ್ದಿದ್ದು ನಾಲ್ಕು ಆಕ್ಕವ, ನಾಲ್ಕು ಇದ್ದಿದ್ದು ಎಂಟು ಆಕ್ಕವಲ್ಲ, ಹೆಂಗೆ ಆಗ್ತಾವ, ಅದನ್ನೆಲ್ಲ ತೋರ್ಸೋಕ್ಕೆ ಮಕ್ಕಳಿಗೆ ತೋರಿಸ್ತಕ್ಕಂಥದ್ದು. ಇದು ಈ ರೂಟದ ತುದಿ ಒಳಗೆ ಸೆಲ್ ಡಿವಿಷನ್ ಅನ್ನೋದು ಗೊತ್ತಾಗ್ತೈತಿ. ಅದನ್ನ ನಾವು ಮೈಕ್ರೋಸ್ಕೋಪಲ್ಲಿ ನೋಡ್ತೀವಿ. ಅದ್ರ ಸಲುವಾಗಿ ಇದನ್ನು ಇಟ್ಟಿದ್ದೀವಿ ರೂಟ್ ಬರುವಂತೆ. ಇದು ಓನಿಯನ್ ರೂಟ್ ಟಿಪ್. ಇದು ಶಾರ್ಕ್ ಇದೆ ಅಂತ ಹೇಳಿದ್ದು. ಇದು ಮೀನನ್ನು, ಇದು ಒಂದು ಮೀನನ್ನು ಇದೆ, ಯಾರಿಗೂ ಗೊತ್ತಾಗಲ್ಲ. ಸಮುದ್ರದ ಜೀವಿ ಇದು. ಇದಕ್ಕೆ ಸ್ಟಾರ್ ಫಿಶ್ ಅಂತ ಕರೀತಾರ. ಇದು ಹೆಂಗೈತೆ ಶೇಪ್ ಇದ್ದಿದ್ರಿಂದ ಸ್ಟಾರ್ ಗತೆ ಶೇಪ್ ಇದ್ರಿಂದ ಸ್ಟಾರ್ ಫಿಶ್ ಅಂತ ಕರೀತಾರ. ಇದು ಮ್ಯಾಲ ಕ್ಯಾಲ್ಕೇಟ್ ಸೆಲ್ಸ್ ಅದಾವ, ಭಾಳ ಹಾರ್ಡ್ ಇರ್ತೈತಿ. ಆನಂತರ ಈ ಕಡೆ ತೆಗೆದ್ರಲ್ಲ ಇದ್ರಲ್ಲ, ಇವೆಲ್ಲ ಏನೈತಿ preparation for the mitosis cell division. These are the roots and we use the root tips. And ಇದರಲ್ಲಿ ರೋಗಕಾರಕ ಜೀವಿಗಳನ್ನು ಅಂದರೆ ಇವು ಎಂಟಮೀಬಾ, ಆನಂತರ ಪ್ಲಾಸ್ಮೋಡಿಯಂ, ಇವುಗಳನ್ನೆಲ್ಲ ಇಲ್ಲಿ ಸ್ಲೈಡಲ್ಲಿ ನೋಡೋದಿರ್ತೈತಿ. ಸ್ಲೈಡಲ್ಲಿ ಮಕ್ಕಳಿಗೆ ತೋರಿಸೋದು ಈ ಥರ. ಆನಂತರ ಒಂದು ಇದು ಸ್ಕೆಲೆಟನ್, ಇದು ಫಸ್ಟ್ ಇಯರ್ದಾಗ ಲಾಸ್ಟ್ ಚಾಪ್ಟರ್ ಐತಿ ಸ್ಕೆಲೆಟನ್. ನಮ್ಮ ದೇಹದಲ್ಲಿ ಪ್ರತಿಯೊಬ್ಬರಲ್ಲಿ ಇದು ಇರ್ತಕ್ಕಂಥದ್ದು ಅಸ್ಥಿ ಪಂಜರ. ಇದಕ್ಕೆ ಚೆಸ್ಟ್ ರಿಬ್ ಕೇಜ್ ಅಂತ ಕರೀತಾರೆ, ರಿಬ್ ಕೇಜ್ ಅಂತ, ತಲೆಬುರುಡೆ ಸ್ಕಲ್. ಆನಂತರ ಇವೆಲ್ಲ ಮೆಟಾ ಕಾರ್ಪಲ್ಸ್, ಕೈ ಬೆರಳುಗಳು. ಇದು ಪೆಲ್ವಿಕ್ ರೀಜನ್ ಅಂತ ಇರ್ತದಲ್ಲ, ಹರೆಯದ ಅಂಗಗಳೆಲ್ಲ ಇರ್ತಕ್ಕಂಥವು ಇಲ್ಲೇನೆ. ಆನಂತರ ಈ ಕೆಳಗೆ ಬೋನ್ಸ್ ಯಾಕೆ ಥರ ಇರ್ತಾವ, ಕಾಲಿನ ಬೋನ್ಸ್ಗಳು. ಇಲ್ಲಿ ಮ್ಯಾಲೆ ಒಂದೇ ಸಾಲಿಡ್ ದೊಡ್ಡ ಥೈಮಸ್ ಅಂತ ಇರ್ತೈತಿ, ಆದ್ರೆ ಕೆಳಗೆ ಮಾತ್ರ ಎರಡೆರಡು ಇರ್ತಾವ. ಕಾಲಿನ ಬೆರಳುಗಳು ಈ ಥರ ಇರ್ತಾವ. ಇದೆಲ್ಲ ಈ ಮಕ್ಕಳು ತಿಳ್ಕೊಬೇಕು. ಇದು ನಮ್ಮ ದೇಹದ ಒಂದು study.
Used for finding the diameter of any wire. This is vernier calipers. Here two scales are there. One is main scale, another one is vernier scale. So main scale is consist of 15 centimeter, 12 centimeters, and vernier scale is consist of 10 divisions. So by using this vernier calipers, we can calculate the diameter of a bob.
This is key. So in the electronic circuit, we connect the two components using a key. If I unplug this key, then it is open circuit. If I plug the key, then it is in closed circuit. That is, the current is flowing through the circuit. This is battery. There are two terminals. One is positive, another one is negative. So we can collect this battery. So battery gives the potential difference to the circuit. If there is potential difference, then only the current will flow through the circuit, then it is in on state. If there is no potential difference, then there is no current and there is no flow of current and it is in off state. This is rheostat. So to vary the current, we use resistance box as well as we can easily use rheostat. So it is having three terminals, two terminals at the bottom and one terminal at the upper edge. So upper edge is connected to the one terminal and two lower edges are connected to the left and right side in the circuit. This is how we can vary the resistance of a coil. So by varying the resistance of the coil, we can easily vary the current also. So this is galvanometer. So galvanometer is used to find the flow of current. That is a very small current can be easily calculated using galvanometer. This is also galvanometer. It is having 30, 0, 30. So if the deflection is at 0, then it is called as null deflection. This is also another type of rheostat which is used here. This is the connection for PN junction diode. So diode is an instrument which makes the current to flow in only one direction. Unidirectional current is flown by using PN junction diode. So this is the circuit for forward biasing and this is the circuit for reverse biasing. So we can easily vary the knob here and you can easily identify the what is the voltage and what is the current. So current is in milliampere and voltage in volts in forward bias, and in reverse bias it is in microampere and the voltage in volts. So by varying the knob, we can easily vary the current and voltage, and we can tabular a graph between voltage and current. By that we can easily display the forward and reverse biased conditions of PN junction diode.
This is Zener diode connection. Zener diode is a specially built diode which always works in reverse biased condition. If P junction is connected to the positive terminal and N junction is connected to the negative terminal, then it is forward bias. Reverse bias is one where P is connected to the negative terminal and N is connected to the positive terminal, it is reverse bias. So a diode which works in reverse bias is called Zener diode. So we can easily show the characteristics of Zener diode using this circuit. This is voltmeter. So for what purpose the voltmeter is used? Voltmeter is used to verify the what is the voltage which is flowing through the circuit. So for that, voltmeter is always connected in parallel in the circuit. This is how the instruments are used in the physics lab. There are various instruments which are used, and we can easily have the detailed version of these all instruments in next session. Thank you.